ನಮಸ್ತೆ, ನಾನು ನಿಮ್ಮ ಚಂದು. ಇವತ್ತು ಮಾರ್ಚ್ 28 ಅಗ್ನಿ ಬನ್ನಿರಾಯ ಸ್ವಾಮಿಯವರ ಜಯಂತಿ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ನಾವು ನಮ್ಮ ಊರಿನಲ್ಲಿ ಹೇಗೆ ಆಚರಣೆ ಮಾಡಿದ್ವು ಅಂತಹ ವೀಡಿಯೋಸ್ಗಳಿವು. ಅಗ್ನಿ ಬನ್ನಿರಾಯ ಸ್ವಾಮಿಯವರು ಅಗ್ನಿ ವಂಶ ಕ್ಷತ್ರಿಯರ ಮೂಲ ಪುರುಷರು ಎಂದು ಕೂಡ ನಂಬಲಾಗಿದೆ. ಹಾಗಾಗಿ ಜಯಂತಿಯನ್ನು ಕೂಡ ಆಚರಣೆ ಮಾಡ್ತೀವಿ. ಇದಕ್ಕೆ ಸ್ಟೋರಿ ಕೂಡ ಇದೆ ಅಂತ ಹೇಳ್ಬೋದು. ಆ ಸ್ಟೋರಿ ಏನಂದರೆ, ಭೂಲೋಕದಲ್ಲಿ ದುಷ್ಟರ ಅಟ್ಟಹಾಸದಿಂದ ಮೆರೆಯುತ್ತಿರುವಾಗ ದುಷ್ಟರನ್ನು ಸಂಹರಿಸಿ ಶಿಷ್ಟರನ್ನು ರಕ್ಷಿಸುವ ಅನೇಕ ಯುಗ ಪುರುಷರು ಅವತರಿಸಿದ್ದಾರೆ ಅಂತಲೇ ಹೇಳ್ಬೋದು. ಅಂತಹ ಯುಗ ಪುರುಷರಲ್ಲಿ ಅಗ್ನಿ ಬನ್ನಿರಾಯ ಸ್ವಾಮಿಗಳು ಕೂಡ ಒಬ್ಬರಾಗಿದ್ದಾರೆ. ಭೂಮಿ, ಸ್ತ್ರೀ ಹಾಗೂ ಗೋವುಗಳನ್ನು ರಕ್ಷಣೆ ಮಾಡುವುದಕ್ಕಾಗಿಯೇ ಸತ್ಯಯುಗದಲ್ಲಿ ಅವತರಿಸಿದವರು ಅಗ್ನಿ ಬನ್ನಿರಾಯ ಸ್ವಾಮಿಯವರು. ದೇವಲೋಕದಲ್ಲಿ ರಾಕ್ಷಸ ಸಹೋದರರ ಅಟ್ಟಹಾಸದಿಂದ ಕಂಗೆಟ್ಟಂತಹ ದೇವತೆಗಳು ತಮ್ಮ ರಕ್ಷಣೆಗಾಗಿ ಶಿವನ ಮೊರೆ ಹೋಗುತ್ತಾರೆ. ಆ ಸಂದರ್ಭದಲ್ಲಿ ಜಂಬೂದ್ವೀಪದ ಪರ್ವತದ ಮೇಲೆ ಅಗತ್ಯ ಋಷಿಗಳು ಪುತ್ರ ಕಾಮೇಷ್ಟಿ ಯಾಗ ಮಾಡುತ್ತಿರುತ್ತಾರೆ. ಈ ಯಾಗದ ಕುಂಡಕ್ಕೆ ತ್ರಿಮೂರ್ತಿಗಳಿಂದ ಕಾಮಧೇನು ತುಪ್ಪ ಅಗ್ನಿಗೆ ಆಹುತಿಯಾಗುತ್ತದೆ. ಹಾಗೆಯೇ ಶಿವನ ತ್ರಿನೇತ್ರದಿಂದ ಬಂದಂತಹ ಒಂದು ಕಣ್ಣೀರಿನ ಹನಿಯು ಕೆಂದಾವರೆ ಪುಷ್ಪದೊಂದಿಗೆ ಜೊತೆಯಾಗಿ ಯಾಗದ ಕುಂಡದಲ್ಲಿ ಬೀಳುತ್ತದೆ. ಆ ಕ್ಷಣದಲ್ಲಿಯೇ ಧಗಧಗಿಸುವ ಕುಂಡದಿಂದ ದಿವ್ಯ ತೇಜಸ್ಸಿನ ಅಗ್ನಿಬನ್ನಿರಾಯ ಸ್ವಾಮಿಯ ಅವತಾರವಾಗಿ ರಾಕ್ಷಸರನ್ನು ಸಂಹರಿಸಿದರೆಂದು ನಂಬಲಾಗಿದೆ. ಭೂಲೋಕದ ಕಂಟಕದಿಂದ ರಕ್ಷಣೆ ಮಾಡಿ ಭಕ್ತರನ್ನು ಉದ್ಧರಿಸಿದ ಮಹಾಮಹಿಮ ಪುರುಷ ಅಗ್ನಿ ಬನ್ನಿರಾಯ ಸ್ವಾಮಿಯವರು. ದೇವಾನುದೇವತೆಗಳು ಹಾಗೂ ಋಷಿಗಳ ಸಮ್ಮುಖದಲ್ಲಿ ಇಂದ್ರನ ಮಗಳಾದ ಮಂತ್ರಮಾಲೆಯೊಡನೆ ವಿವಾಹ ನೆರವೇರುತ್ತದೆ. ಇವರಿಂದ ಜನಿಸಿದ ವಂಶವೇ ಅಗ್ನಿವಂಶ ಕ್ಷತ್ರಿಯರು ಅಥವಾ ಅಗ್ನಿವಂಶ ತಿಗಳರು. ಅಗ್ನಿವಂಶ ಕ್ಷತ್ರಿಯರು ಅಗ್ನಿ ಬನ್ನಿರಾಯ ಸ್ವಾಮಿಯವರ ಆರಾಧನೆಯನ್ನು ಮಾಡುತ್ತಾರೆ. ಅಗ್ನಿವಂಶ ಕ್ಷತ್ರಿಯರ 17ನೇ ಶತಮಾನದಿಂದಲೂ ಆಳ್ವಿಕೆ ಇದೆ ಎಂಬಂತಹ ಇತಿಹಾಸ ಕೂಡ ಇದೆ ಅಂತ ಹೇಳ್ಬೋದು. ಕ್ಷತ್ರಿಯರು ತೋಟಗಾರಿಕೆ ಕ್ಷೇತ್ರದಲ್ಲಿ ಹೆಚ್ಚು ಪ್ರಬುದ್ಧರಾಗಿದ್ದಾರೆ ಅಂತಲೇ ಹೇಳ್ಬೋದು. ಇತಿಹಾಸ ಕೂಡ ಇದೆ ಮೈಸೂರು ಅರಸರ ಕಾಲದಿಂದಲೂ ಅಂತ ಹೇಳ್ಬೋದು. ಇದು ನಮ್ಮೂರಿನಲ್ಲಿ ಸ್ಥಳೀಯರು ಆಚರಣೆ ಮಾಡ್ತಾ ಇರುವಂತಹ ಫೋಟೋಗಳಿವು. Thank you.